ರಾಜ್ಯಾದ್ಯಂತ ಇರ್ತಕ್ಕಂಥ ಹಲವಾರು ಸಂಘ ಸಂಸ್ಥೆಗಳು, ಸ್ವಸಹಾಯ ಸಂಘಗಳಾಗಿರ್ಬೋದು, ಸ್ತ್ರೀಶಕ್ತಿ ಆಗಿರ್ಬೋದು, ಇನ್ನೊಂದಾಗಿರ್ಬೋದು, ಹಾಗೆ ಸಂಬಂಧಪಟ್ಟಂತಹ ಇಲಾಖೆಗಳು NRLM ಆಗಿರ್ಬೋದು ಅಥವಾ ಸಂಬಂಧಪಟ್ಟಂತಹ ತಾಲೂಕಿನ ಅಧಿಕಾರಿಗಳಾಗಿರ್ಬೋದು ಹಾಗೂ ಜಿಲ್ಲಾ ಮಟ್ಟದ ಅಧಿಕಾರಿಗಳಾಗಿರ್ಬೋದು, ಇವತ್ತೆಲ್ಲರೂ ಸೇರಿ ಒಂದು ದಿನವನ್ನು ಆಚರಣೆಯನ್ನು ಇಲ್ಲಿ ಮಾಡ್ತಾ ಇದ್ದೇವೆ. ಅದರಲ್ಲಿ ಪ್ರಮುಖವಾಗಿ 90% ಮಹಿಳೆಯರೇ ಇದ್ದೀರಿ. ಸೊ ಇಂಥ ಒಂದು ಸಂಭ್ರಮ ಪಡಲಿಕ್ಕೆ ಒಂದು ವೇದಿಕೆ, ಒಂದು ಚಿಕ್ಕ ವೇದಿಕೆ ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ಕ್ಯಾಂಪಸ್ನಲ್ಲಿ ಇರೋದು. ಸೊ ನಾವು ಕೃಷಿ ಮಹಿಳೆಯರಿಗೆ ಮುಖ್ಯವಾಗಿ ಸಂಜೀವಿನಿ ಒಕ್ಕೂಟದಲ್ಲಿ ಇರ್ತಕ್ಕಂತಹ ಮಹಿಳೆಯರಿಗೆ ಸ್ವಸಹಾಯ ಸಂಘ ಸದಸ್ಯರಾಗಿರ್ಬೋದು ಹಾಗೂ ಸಮುದಾಯ ಸಂಪನ್ಮೂಲ ವ್ಯಕ್ತಿಗಳಾಗಿರ್ಬೋದು ಹಾಗೂ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿಗಳಿಗೆ ಸಾಮರ್ಥ್ಯಾಭಿವೃದ್ಧಿ ತರಬೇತಿ ಕಾರ್ಯಕ್ರಮಗಳನ್ನು ನಾವು ಹಮ್ಮಿಕೊಳ್ತಾ ಬರ್ತಾ ಇದ್ದೇವೆ. ಆ ಒಂದು ಸಂಬಂಧ ನಿಮಿತ್ತ ಇವತ್ತು ನಮ್ಮ ಕೃಷಿ ವಿಜ್ಞಾನ ಕೇಂದ್ರ ನಮ್ಮ ಸಂಜೀವಿನಿ ಒಕ್ಕೂಟಕ್ಕೆ ಬಹಳ ಹತ್ತಿರವಾಗಿ ಕೆಲಸ ಮಾಡ್ತಾ ಇದೆ. ಸೊ ಮುಂದಿನ ದಿವಸಗಳಲ್ಲೂ ಕೂಡ ನಮ್ಮ ಕೃಷಿ ವಿಜ್ಞಾನ ಕೇಂದ್ರದಲ್ಲಿ ಅನೇಕ ಕಾರ್ಯಕ್ರಮಗಳು ಮೂಡಿ ಬರ್ತಾ ಇದ್ದಾವೆ. ಸೊ ಅದರಲ್ಲೂ ಕೂಡ ನೀವು ಎಲ್ಲರೂ ಕೂಡ ಭಾಗವಹಿಸಿ ಸಕ್ರಿಯವಾಗಿ ನೀವು ಈ ಏನು ಇವತ್ತು ಸಬಲೀಕರಣ ಅಂತ ಏನು ಮಾತಾಡ್ತೇವೆ, ಸೊ ಇಲ್ಲಿ ವ್ಯತ್ಯಾಸ ಏನೂ ಇಲ್ಲ, ಪುರುಷರಾಗಿರ್ಬೋದು ನಮಗೂ ಒಂದೇನೆ, ಮಹಿಳೆಯರಾದರೂ ಕೂಡ ಒಂದೇನೆ. ಸೊ ಇದರಲ್ಲಿ ನಮ್ಮ ಒಟ್ಟಾರೆ ಕುಟುಂಬದ ಒಂದು ನಿಶ್ಚಿಂತೆಯಿಂದ ಒಂದು ಒಳ್ಳೆಯ ಜೀವನವನ್ನು ನಡೆಸಲಿಕ್ಕೆ ಆ ಕುಟುಂಬದ ಒಂದು ಮಹಿಳೆಯರ ಪಾತ್ರ ಬಹಳಷ್ಟು ಮುಖ್ಯವಾಗಿರುತ್ತೆ. ಅದು ಮಕ್ಕಳ ಶಿಕ್ಷಣ ಆಗಿರ್ಬೋದು, ಹಾಗೆಯೇ ಕುಟುಂಬದ ಒಟ್ಟಾರೆ ಆದಾಯದಲ್ಲಿ ಅವರ ಪಾತ್ರ ಆಗಿರ್ಬೋದು, ಹಾಗೆಯೇ ಅವರ ವಿದ್ಯಾಭ್ಯಾಸ ಆಗಿರ್ಬೋದು. ಸೊ ಹಾಗೆ ಸಮಾಜದಲ್ಲಿ ಅವರಿಗೆ ಗಂಡಸಿಗೆ ಎಷ್ಟು ಬೆಲೆ ಸಿಗ್ತಾ ಇದೆಯೋ ಅದೇ ರೀತಿಯಲ್ಲಿ ಮಹಿಳೆಯರಿಗೂ ಸಿಗಬೇಕು. ಎಲ್ಲ ಕ್ಷೇತ್ರದಲ್ಲೂ ಕೂಡ ಅವರು ಮುಂದೆ ಬರಬೇಕು, ಗೌರವಯುತವಾಗಿ ಬಾಳಬೇಕು, ಬದುಕಬೇಕು. ಇದು ಸಾಧ್ಯ ಅನ್ನೋದು ತೋರಿಸ್ತಾ ಇರ್ತಕ್ಕಂಥದ್ದು ಖಂಡಿತವಾಗ್ಲೂ ಧೈರ್ಯವಾಗಿ ಹೇಳ್ಬೋದು, ಬೇರೆ ಯಾವುದೇ ರಾಜ್ಯಕ್ಕಿಂತ ಕರ್ನಾಟಕ ರಾಜ್ಯ ಅಂತ ಹೇಳ್ಬಿಟ್ಟು. ಸೊ ಆ ಒಂದು ನಿಟ್ಟಿನಲ್ಲಿ ಸೊ ಇನ್ನು ಮುಂದೆನೂ ಕೂಡ ನಮ್ಮ ಮುಂದೆ ಅಕ್ಕಪಕ್ಕ ಸಾಕಷ್ಟು ಸಾಧಕರು ಮಹಿಳೆಯರು ಇದ್ದೀರಿ. ಸಾಧಕರು ಅಂತ ಹೇಳಿದ ತಕ್ಷಣನೇ ಏನು ನಾವು ಕಾಲರ್ನ ಹಿಂಗೆ ಕೊಡಬೇಕು ಅಂತ ನಿಮಗೆ ಕಾಲರ್ ಇಲ್ಲ, ಆದರೆ ಸೆರಗನ್ನು ಕೂಡ ಒಂದ್ಸತಿ ಹಿಂಗೆ ಅನ್ಕೋಬಹುದು ನಾವು. ಯಾಕೆಂದ್ರೆ ನಮ್ಮ ಕುಟುಂಬಕ್ಕೆ ನಾವು ಸಹಕಾರ ನೀಡ್ತಾ ಇದ್ದೇವೆ, ನಮ್ಮ ಗಂಡಂದರಿಗೆ ನಾವು ಸಹಕಾರ ನೀಡ್ತಾ ಇದ್ದೇವೆ. ಆರ್ಥಿಕವಾಗಿ ಆಗಿರ್ಬೋದು ಅಥವಾ ಮಾನಸಿಕವಾಗೂ ಆಗಿರ್ಬೋದು, ಒಂದು ಒಳ್ಳೆ ಧೈರ್ಯ ಕೊಡಲಿಕ್ಕೆ ನಾವು ಹೊರಗಡೆ ಬಂದು ಹಲವಾರು ಕೃಷಿ ಸಂಬಂಧಿತ ಪಾಠ ವಿಚಾರಗಳನ್ನು ಕಲಿತಾ ಇದ್ದೇವೆ, ಬ್ಯಾಂಕಿನ ಸಂಬಂಧಪಟ್ಟ ಹಾಗೆ ಬ್ಯಾಂಕಿನ ವ್ಯವಹಾರಗಳನ್ನು ಕಲಿತಾ ಇದ್ದೇವೆ. ಸೊ ಹಾಗೆ ಬೇರೆ ಕ್ಷೇತ್ರಗಳಿಗೆ ಹೋಗ್ಬಿಟ್ಟು ಬೇರೆ ಕ್ಷೇತ್ರದಲ್ಲಿ ನಾವು ಕಲ್ತ್ಕೊಂಡು ಬಂದು ಮನೆಯಲ್ಲಿ ಕುಟುಂಬದವ್ರ ಜೊತೆ ಹಂಚ್ಕೊಳ್ತಾ ಇದ್ದೇವೆ. ಅದಲ್ಲದಲೇನು ಕೂಡ ಬೇರೆಯವ್ರ ಜೊತೆ, ಸ್ನೇಹಿತರ ಜೊತೆ ಹಂಚ್ಕೊಂಡು ಒಂದು ಒಳ್ಳೆಯ ಕೌಟುಂಬಿಕ ಜೀವನವನ್ನು ನಡೆಸಬೇಕು. ಆ ನಿಟ್ಟಿನಲ್ಲಿ ಇಂಥ ಒಂದು ಏನು ದಿನಾಚರಣೆಗಳಿರ್ತವೆ, ಇದು ಒಂದು ದಿವಸಕ್ಕೆ ಸೀಮಿತ ಆಗೋದು ಬೇಡ. ನಮ್ಮ ಇವತ್ತಿನ ಒಂದು ಏನಂತ ಹೇಳಿದರೆ ನಮ್ಮ ಪ್ರತಿನಿತ್ಯನೂ ಕೂಡ ದಿನಾಚರಣೆ ಅಂತ ಅನ್ಕೋಬೇಕು ನಾವು. ಸೊ ಆ ರೀತಿ ನಿಮ್ಮ ಜೀವನ ಯಶಸ್ವಿಯಾಗಲಿ. ಸೊ ಹಾಗೆ ಎಲ್ಲ ಕ್ಷೇತ್ರಗಳು, ನೀವು ಮುಟ್ಟಿದಂಥ ಕ್ಷೇತ್ರಗಳು ಚಿನ್ನವಾಗಲಿ. ಸೊ ಒಂದು ತುಂಬ ಸಂತೋಷದ ವಿಚಾರ ಅಂತ ಹೇಳಿದರೆ, ಸೊ ಬಹಳ ದೂರ ಗ್ರಾಮಗಳಿಂದ ನೀವು ಇವತ್ತು ಇಲ್ಲಿಗೆ ಆಗಮಿಸಿದ್ದೀರ. ಬೆಳಗ್ಗೆ ಬೇಗನೆ ಎದ್ದು ತಯಾರಾಗಿ ಕುಟುಂಬಕ್ಕೆ ಎಲ್ಲನೂ ಸರಿದೂಗಿಸಿ ಇಲ್ಲಿಗೆ ಬಂದಿದ್ದೀರಿ. ಸೊ ಇಲ್ಲಿಗೆ ಬರಬೇಕಾದ್ರೂ ಕೂಡ ಸುಮ್ಮನೆ ಬರಲಿಲ್ಲ, ಮನೆಯಲ್ಲಿ ಬೆಳೆದಂತಹ ಪದಾರ್ಥಗಳನ್ನು ಕೂಡ ತಂದು ಪ್ರದರ್ಶನಕ್ಕಿಟ್ಟಿದ್ದೀರಿ. ಪ್ರದರ್ಶನದಲ್ಲಿ ಒಂದು ಆಸೆ ಏನು ಅಂತ ಹೇಳಿದ್ರೆ, ಒಂದು ನಮ್ಮ ಮನೆಯಲ್ಲಿ ನಾನು ಬೆಳೆದಿರೋ ತಂದಿದ್ದೀನಿ ಒಂದು ಹೆಮ್ಮೆ, ಅದ್ರ ಜೊತೆಗೆ ನಮ್ಮ ಫ್ರೆಂಡ್ಸ್ಗಳಿಗೆ ಗೊತ್ತಾಗಲಿ ಒಂದು ಸ್ವಲ್ಪ ವಿಚಾರ, ನಾನು ಎಷ್ಟರ ಮಟ್ಟಿಗೆ ಧೈರ್ಯ ಬಂದಿದೆ ಅನ್ನೋ ಒಂದು ವಿಚಾರ. ಹಾಗೆಯೇ ಸೊ ಅದನ್ನು ಯಾರಾದರೂ ಖರೀದಿ ಮಾಡಿದರೆ ಎಲ್ಲ ಒಂದು ಸ್ವಲ್ಪ ನಮ್ಮ ಪರ್ಸ್ಗಳಿಗೆ ಹಣ ಒಂದು ಬರುತ್ತೆ. ಆ ಒಂದು ನಿಟ್ಟಿನಲ್ಲಿ ವಸ್ತು ಪ್ರದರ್ಶನ ಏನು ಅರೇಂಜ್ ಮಾಡಿದ್ದಾರೆ, ಅದರಲ್ಲಿ ಸಾಕಷ್ಟು ಮಹಿಳೆಯರು ಭಾಗವಹಿಸಿದ್ದೀರಿ, ಒಂದು ಒಳ್ಳೆ ವಿಚಾರ. ಹಾಗೆ ಅನೇಕ ಪದಾರ್ಥಗಳನ್ನು ನಾನು ನೋಡಿದೆ. ಸೊ ಕೆಲವೊಂದು ಮನೆಯಲ್ಲೇ ಮಾಡ್ತಕ್ಕಂತಹ ಪದಾರ್ಥಗಳಿರ್ಬೋದು, ಹಾಗೂ ತೋಟದಿಂದ ಹೋಗಿ ನೇರವಾಗಿ ತಂದಂಥ ಪದಾರ್ಥಗಳಿರ್ಬೋದು, ಹಾಗೂ ಮೌಲ್ಯವರ್ಧಿತ ಪದಾರ್ಥಗಳನ್ನು ನೀವು ಮಾಡಿರೋದಿರ್ಬೋದು. ಭಾಳ ಮನಸ್ಸಿಟ್ಟು ಮಾಡಿದಿರಿ. ಅದನ್ನು ಬೇರೆಯವ್ರಿಗೆ ತಿಳಿಸ್ಬೇಕು ಅಥವಾ ಮಾರಾಟ ಮಾಡಬೇಕು ಅಂತ ಬಂದಿದ್ದೀರಾ, ಆದರೆ ಖರೀದಿ ಮಾಡಿಕೊಳ್ಳಿಕ್ಕೆ ಜನನೇ ನಮ್ಮಲ್ಲಿ ಇಲ್ಲ. ಸೊ ಈ ಒಂದು ವಿಚಾರದಲ್ಲಿ ಇವತ್ತೇನು ನಾವು ಗೋಣಿಕೊಪ್ಪ ಗ್ರಾಮ ಪಂಚಾಯತ್ ಸುತ್ತಮುತ್ತ ಇರ್ತಕ್ಕಂತಹ ಎಲ್ಲ ಸಭಿಕರಲ್ಲಿ ನಾನು ವಿನಂತಿ ಮಾಡ್ಕೊಳ್ಳೋದೇನಂತ ಹೇಳಿದರೆ, ಅಥವಾ ನಮ್ಮ ಗ್ರಾಮ ಪಂಚಾಯತಿಗೆ ವಿನಂತಿ ಮಾಡ್ಕೊಳ್ಳೋದು ಅಂತ ಹೇಳಿದರೆ, ಇಂಥ ಒಂದು ಕೃಷಿ ವಿಜ್ಞಾನ ಕೇಂದ್ರ ಕ್ಯಾಂಪಸ್ನಲ್ಲಿ ನಾವು ಮಹಿಳೆಯರೇ ತಯಾರು ಮಾಡಿರ್ತಕ್ಕಂಥ ಪದಾರ್ಥಗಳನ್ನು ನಾವು ಇಲ್ಲಿ 2 ದಿವಸಗಳ ಕಾಲ ಮಾರಾಟ ಮಳಿಗೆಯಲ್ಲಿ ಮಾರಾಟ ಮಾಡ್ತಾ ಇದ್ದೇವೆ ಅಂತ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ 2 ದಿವಸಗಳ ಕಾಲ ಒಂದು ಭಿತ್ತಿಚಿತ್ರಗಳ ಮೂಲಕ ಅಥವಾ ಅನೌನ್ಸ್ ಮಾಡೋದರ ಮೂಲಕ ನಮ್ಮ ಗ್ರಾಮ ಪಂಚಾಯತಿಯವರು ನಡೆಸ್ಕೊಟ್ರೆ ಅಲ್ಪ ಸ್ವಲ್ಪ ಏನಾದರೂ ಅವರಿಗೆ ಮಾರಾಟ ಆದರೆ ಅಷ್ಟು ದೂರದಿಂದ ತಗೊಬಂದಂತಹ ಪದಾರ್ಥಗಳು ಅವರಿಗೆ ಒಂದು ಏನೋ ಒಂದು ಪರ್ಸನ್ನು ತುಂಬಲಿಕ್ಕೆ ಸಹಾಯ ಆಗುತ್ತೆ. ಆ ಒಂದು ನಿಟ್ಟಿನಲ್ಲಿ ದಯವಿಟ್ಟು ಈ ಕೆಲಸವನ್ನು ನಮ್ಮ ಪಂಚಾಯಿತಿಯವರು ನಡೆಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೇನೆ. ಹಾಗೆಯೇ.
ಒಂದು ದಿನನ ನಮಗಾಗಿ ಮೀಸಲಿಟ್ಟು ಅದನ್ನು ಆಚರಣೆ ಮಾಡ್ತಾರೆ ಅಂತ ಹೇಳೋದೇ ನಿಜವಾಗ್ಲೂ ಒಂದು ಹೆಮ್ಮೆಯ ವಿಚಾರ. ನನ್ನ ಪ್ರಕಾರ ಈ ಅಂತಾರಾಷ್ಟ್ರೀಯ ದಿನವನ್ನು ಯಾಕಾಗಿ ಆಚರಿಸ್ತಾರೆ ಅಂತಂದರೆ, ಯಾವುದೇ ಒಂದು ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಮಹಿಳೆಯರನ್ನು ಗುರುತಿಸೋದಿರಬಹುದು, ಅಥವಾ ಒಂದು ಲಿಂಗ ಅಸಮಾನತೆಯನ್ನು ಹೋಗಲಾಡಿಸಿ ಪುರುಷರಷ್ಟೇ ಶಕ್ತರಾಗಿರುವ ಮಹಿಳೆಯರು ನಮ್ಮ ನಡುವೆ ಇದ್ದಾರೆ ಅಂತ ಸಮಾಜಕ್ಕೆ ತೋರಿಸೋದಕ್ಕೆ ಈ ಒಂದು ಅಂತಾರಾಷ್ಟ್ರೀಯ ದಿನವನ್ನು ಆಚರಣೆ ಮಾಡ್ತಾರೆ ಅಂತ ಅನ್ನೋದು ನನ್ನ ನಂಬಿಕೆ. ನಾವೆಲ್ಲ ಸಾಧಾರಣವಾಗಿ ಮಹಿಳಾ ಸಾಧಕಿಯರು ಅಂತಂದಾಗ, ಈಗ ರಾಜರ ಆಡಳಿತ ಬಂದಾಗ ನಿಮ್ಗೆಲ್ರಿಗೂ ನೆನಪಿರುತ್ತೆ. ನಾವು ಸಾಧಾರಣವಾಗಿ ಯಾರನ್ನು ನೆನಪಿಸ್ಕೋತೀವಿ? ಕಿತ್ತೂರು ರಾಣಿ ಚೆನ್ನಮ್ಮ ಇರ್ಬೋದು, ರಾಣಿ ಅಬ್ಬಕ್ಕ ಇರಬಹುದು, ಈ ಥರದ ಒಂದಷ್ಟು ಜನರನ್ನ ಮಾತ್ರ ನಾವು ನೆನಪು ಮಾಡ್ಕೋತೀವಿ. ಹಾಗೆ ಸ್ವತಂತ್ರ ಬಂದ ನಂತರದಲ್ಲಿ ಉಕ್ಕಿನ ಮಹಿಳೆ ಇಂದಿರಾ ಗಾಂಧಿ ಇರಬಹುದು, 17 ವರ್ಷಗಳ ಕಾಲ ಭಾರತದ ಪ್ರಧಾನಮಂತ್ರಿಯಾಗಿ ಅವರು ನಮ್ಮ ದೇಶವನ್ನು ಮುನ್ನಡೆಸಿದ್ರು ಅಂತ ಅವರನ್ನ ನಾವು ನೆನಪು ಮಾಡ್ಕೋತೀವಿ. ಈಗಿನ ಸಂದರ್ಭಕ್ಕೆ ಬಂದರೆ ಇನ್ಫೋಸಿಸ್ ಫೌಂಡೇಶನ್ನ ಸುಧಾಮೂರ್ತಿ ಇರಬಹುದು, ಬಯೋಕಾನ್ನ ಕಿರಣ್ ಮಜುಂದಾರ್ ಶಾ ಇರಬಹುದು, ಈಗ ಇಂದಿರಾ ನೂಯಿ ಅವರು ಇರಬಹುದು. ಹೀಗೆ ಸಿನಿಮಾ, ರಾಜಕೀಯ ಪ್ರತಿಯೊಂದು ಕ್ಷೇತ್ರದಲ್ಲೂ ಒಂದಷ್ಟು ಬೆರಳೆಣಿಕೆಯಷ್ಟು ಮಹಿಳೆಯರನ್ನ ನಾವು ಸಾಧಕಿಯರು ಅಂತ ಲಿಸ್ಟ್ ಮಾಡಿ ಇಟ್ಬಿಟ್ಟಿರ್ತೀವಿ. ಆದರೆ ನಿಜವಾಗ್ಲೂ ಸಾಧಕಿಯರು ಅಂತಂದ್ರೆ ಇಷ್ಟೇನಾ? ನಾವು ನಿಜವಾಗ್ಲೂ ಒಂದು ಒಳ್ಳೆ ಮನಸ್ಸಿಂದ, ವಿಶಾಲವಾದ ದೃಷ್ಟಿಕೋನದಿಂದ ನಾವು ಪ್ರಪಂಚನ ನೋಡಿದಾಗ ನಮ್ಮ ಮನೆಯಲ್ಲಿ, ನಮ್ಮ ಗ್ರಾಮದಲ್ಲಿ, ನಮ್ಮ ನಗರದಲ್ಲೇ ನಮಗೆ ಬಹಳಷ್ಟು ಮಹಿಳಾ ಸಾಧಕಿಯರು ಕಣ್ಣಿಗೆ ಕಾಣಿಸ್ತಾರೆ. ಇನ್ನೂ ವಿಶಾಲವಾಗಿ ನೋಡ್ತಾ ಹೋದ್ರೆ ಮಡದಿ ರೂಪದಲ್ಲಿರೋ, ತಾಯಿ ರೂಪದಲ್ಲಿರೋ, ಮಗಳ ರೂಪದಲ್ಲಿರೋ ಪ್ರತಿಯೊಬ್ಬ ಹೆಣ್ಣು ಕೂಡ ಒಬ್ಳು ಸಾಧಕಿಯಾಗೆ ಕಾಣ್ತಾರೆ. ಅದಕ್ಕೆ ನಾನು ಒಂದು ಎರಡು ಚಿಕ್ಕ ಒಂದು ಪುಟ್ಟ ಕತೆಗಳು ಅಂದ್ರೆ ಎಲ್ರಿಗೂ ಇಷ್ಟ ಇರುತ್ತಲ್ವಾ, ಎರಡು ಚಿಕ್ಕ ನಿದರ್ಶನಗಳ ಮೂಲಕ ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಪತ್ರಕರ್ತೆಯಾಗಿ ವಿರಾಜಪೇಟೆ ತಾಲೂಕಲ್ಲಿ ಹಲವಾರು ಜನರನ್ನ ಸಂದರ್ಶನ ಮಾಡಿದಾಗ ನನಗೆ ಬಹಳಷ್ಟು ಜನರು ಸಾಧಕಿಯರು ಕಂಡು ಬಂದರು. ಅದರಲ್ಲಿ ಒಬ್ಬರು ವಿಶೇಷವಾದ ವ್ಯಕ್ತಿ ನಿಮಗೆಲ್ಲ ಗೊತ್ತಿರಬಹುದು ಬಹುಶಃ, ಲಕ್ಷ್ಮೀ ಮೇಸ್ತ್ರಿ ಅಂತ. ಈಗ ಗುತ್ತಿಗೆದಾರರ ಕೆಲಸವನ್ನ ಸಾಧಾರಣವಾಗಿ ಯಾರು ಮಾಡ್ತಾರೆ? ಪುರುಷರು ಕೆಲಸ ಅದು ಮಹಿಳೆಯರಿಗೆ ಕಷ್ಟ, ಮೋರಿ ಕಟ್ಸೋದು, ಚರಂಡಿ ಕೆಲಸ ಮಾಡಿಸೋದು, ರಸ್ತೆ ಕೆಲಸ ಮಾಡಿಸೋದು, ಅಂದ್ರೆ ಕಾಮಗಾರಿಗಳನ್ನ ಮಾಡೋದು ಎಲ್ಲ ಪುರುಷರ ಕೆಲಸ ಅಂತ ಎಲ್ಲರೂ ಭಾವಿಸ್ತಾರೆ. ಆದ್ರೆ ಲಕ್ಷ್ಮೀ ಮೇಸ್ತ್ರಿ ಪಂಚೆ ಹಾಕೊಂಡು, ಪುರುಷರ ಹಾಗೆ ವೇಷ ಹಾಕೊಂಡು 70ರ ದಶಕದಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳಿ, ಅವರೊಬ್ರು ಕೇರಳದಲ್ಲಿ ಒಂದು ಕಡು ಬಡತನದಲ್ಲಿ ಹುಟ್ಟಿದಂತ ಒಬ್ರು ಹೆಣ್ಮಗ್ಳು. ಅವರು ಯಾವುದೋ ಒಂದು ನೆಂಟರು ಮನೆಗೆ ಕೊಡಗಿಗೆ ಬಂದಿರ್ತಾರೆ. ಬಂದಾಗ ಏನ್ ಮಾಡ್ತಾರೆ, ಇಲ್ಲೇ ಒಂದು ಗಾರೆ ಕೆಲ್ಸಕ್ಕೆ ಹೋಗ್ತಾರೆ, ಅಲ್ಲೇ ಗಾರೆ ಕೆಲ್ಸನ ಕಲಿತಾರೆ. ಆಮೇಲೆ ನಿಧಾನಕ್ಕೆ ಸಣ್ಣ ಸಣ್ಣ ಗುತ್ತಿಗೆಗಳನ್ನ ಹಿಡ್ಕೊಂಡು ಮಾಡ್ಸೋಕ್ ಶುರು ಮಾಡ್ತಾರೆ. ನೀವು ನಂಬ್ತಿರೋ ಬಿಡ್ತಿರೋ, ಮಡಿಕೇರಿ ನಗರಸಭೆಯಿಂದ ಹಿಡಿದು ಗ್ರಾಮ ಪಂಚಾಯಿತಿ ಇರಬಹುದು, ಪುರಸಭೆ ಇರಬಹುದು, ಲೋಕೋಪಯೋಗಿ ಇಲಾಖೆಯಲ್ಲಿ ಇರಬಹುದು, ಅವರು ಕಟ್ಟದೇ ಇರೋ ಮೋರಿಗಳಿಲ್ಲ ಕೊಡಗಲ್ಲಿ, ಅವರು ಮಾಡದೇ ಇರೋ ಚರಂಡಿ ಕಾಮಗಾರಿಗಳಿಲ್ಲ, ರಸ್ತೆಗಳಿಲ್ಲ. ಇವತ್ತಿಗೆ ಅವರು ವಿರಾಜಪೇಟೆನಲ್ಲಿ ತುಂಬ ಕಾಸ್ಟ್ಲಿಯೆಸ್ಟ್ ಬಡಾವಣೆ ಅಂತಂದ್ರೆ ನಿಸರ್ಗ ಲೇಔಟ್ ಅಂತ ಇದೆ. ಆ ಬಡಾವಣೆಯಲ್ಲಿ ಸೈಟನ್ನು ಖರೀದಿ ಮಾಡಿ ಅವರೇ ಅವ್ರ ಕೈಯಾರೆ ಅವ್ರಿಗೊಂದು ಸ್ವಂತ ಮನೆನ ಕಟ್ಕೊಂಡಿದ್ದಾರೆ. ಅಲ್ಲದೆ ತಮ್ಮ ಮಗಳು ಮದುವೆನ ಮಾಡಿಕೊಟ್ಟು ಅವರಿಗೂ ಕೂಡ ಮನೆನ ಕಟ್ಟಿಸ್ಕೊಟ್ಟಿದ್ದಾರೆ. ಅಂತಹ ಲಕ್ಷ್ಮೀ ಮೇಸ್ತ್ರಿ ನಿಜಕ್ಕೂ ಒಬ್ಬರು ಸಾಧಕಿನೇ ನನ್ನ ಪ್ರಕಾರ. ಅಂದರೆ 70ರ ದಶಕದಲ್ಲಿ ರೋಡಿಗಿಳಿದು ಒಂದು ಗಾರೆ ಕೆಲಸ ಮಾಡ್ತಾ, ಮೇಸ್ತ್ರಿ ಕೆಲಸ ಮಾಡ್ತಾ, ಒಬ್ಳು ಗುತ್ತಿಗೆದಾರಳಾಗಿ ಒಬ್ಳು ಮಹಿಳೆ ತನ್ನ ತಾನು ಪ್ರೂವ್ ಮಾಡ್ಕೊಳ್ಳೋದಿದೆಯಲ್ಲ, ಸಾಧಕಿನ ನಾವು ಇನ್ನೆಲ್ಲ ಹುಡುಕ್ಬೇಕಾಗಿಲ್ಲ. ಇಲ್ಲೇ ಪಕ್ಕದಲ್ಲಿರೋ ವಿರಾಜಪೇಟೆ ನಿಸರ್ಗ ಬಡಾವಣೆಯಲ್ಲಿರುವಂತಹ ಲಕ್ಷ್ಮೀ ಮೇಸ್ತ್ರಿನೇ ನಮಗೆ ಒಬ್ರು ಸಾಧಕಿ ಥರ ಕಾಣಿಸ್ತಾರೆ. ಹಾಗೆ ನಿಮ್ಗೆಲ್ರಿಗೂ ಇವತ್ತಿನ ದಿನ ಚರಣ್ ರಾಜ್ ಗೊತ್ತಿರಬಹುದು. ಕನ್ನಡ ಸ್ಯಾಂಡಲ್ವುಡ್ನಲ್ಲಿ ಚಲನಚಿತ್ರರಂಗದಲ್ಲಿ ಅವ್ರದ್ದೊಂದು ಬಹಳ ಬೇಡಿಕೆಯ ಸಂಗೀತ ನಿರ್ದೇಶಕ ಇವತ್ತವರು. ಅವರು ಬೇರೆ ಯಾರೂ ಅಲ್ಲ, ನಮ್ಮ ವಿರಾಜಪೇಟೆಯ ಚರ್ಚ್ ಬೀದಿಯ ನಿವಾಸಿಯವರು. ಅಂದರೆ ನೀವು ಎಲ್ಲರೂ ಉಷಾಲತಾ ಮೇಡಮ್ ಲೆಕ್ಚರರ್, ಕಾವೇರಿ ಕಾಲೇಜಿನ ಈಗ ನಿವೃತ್ತ ಲೆಕ್ಚರರ್ ಅವರು, ಅವರ ಪುತ್ರ ಅವರು. ಅವರು ಸಾಧಕಿ ಅಂತ ನನಗೆ ನಿಜವಾಗ್ಲೂ ಅಂತ ಅನಿಸುತ್ತೆ. ಯಾಕೆ ಅಂತಂದರೆ ಅವರು ಸುಮಾರು ಒಂದು 30 ವರ್ಷಗಳ ಹಿಂದೆ ನಮ್ಮ ಕೊಡಗಲ್ಲಿ ಒಳ್ಳೆ ಶಾಲಾ ಕಾಲೇಜುಗಳನ್ನು ಹುಡ್ಕೋದೇ ಕಷ್ಟ. ಅಂಥದ್ರಲ್ಲಿ ಇನ್ನು ಸಂಗೀತದ ಮೇಷ್ಟ್ರು, ನೃತ್ಯದ ಮೇಷ್ಟ್ರು ಎಲ್ಲ ಸಿಗ್ತಾರೆ ಅನ್ನೋದು ಕನಸಿನ ಮಾತೇ ಸರಿ. 30 ವರ್ಷದ ಹಿಂದೆ ಅವ್ರ ಮಗನಿಗೆ ಸಂಗೀತದ ಆಸಕ್ತಿ ಇರುತ್ತೆ. ಆವಾಗ ಅವ್ರು ಏನು ಮಾಡ್ತಾರೆ ಅಂದರೆ, ಆಗಿನ ಕಾಲದಲ್ಲಿ ಟೇಪ್ ರೆಕಾರ್ಡರು ಮತ್ತು ಕ್ಯಾಸೆಟು ಕಾಲ ಅದು. ಕ್ಯಾಸೆಟ್ಗಳಲ್ಲಿ ಹಾಡುಗಳನ್ನು ಹಾಕಿ ಅದರ ಲಿರಿಕ್ಸನ್ನು ಅವರು ಬರ್ಕೊಂಡು ಅದನ್ನು ಅವ್ರ ಮಗನಿಗೆ ಅಭ್ಯಾಸ ಮಾಡಿಸ್ತಾರೆ. ಎಲ್ಲಿ ತನಕ? PUC ತನಕ. ಅದಾದಮೇಲೆ ಅವರು ಹೊರಗಡೆ ಹೋಗಿ ನಿಜವಾದ ಶಾಸ್ತ್ರೀಯವಾದ ಸಂಗೀತವನ್ನು ಅಭ್ಯಾಸ ಮಾಡ್ತಾರೆ. ಇವತ್ತು ಕನ್ನಡ ಚಿತ್ರರಂಗದಲ್ಲಿ ಚರಣ್ ರಾಜ್ ಇಲ್ದೇ ಯಾವ ಸಿನಿಮಾನೂ ಇಲ್ಲ ಅನ್ನೋ ಸ್ಥಿತಿ ನಿರ್ಮಾಣ ಆಗಿದೆ. ಟಗರು ಸಿನಿಮಾದಿಂದ ಹಿಡಿದು ಇವತ್ತಿನ ರಕ್ಷಿತ್ ಶೆಟ್ಟಿಯವರ ಸಪ್ತಸಾಗರದ ಆಚೆ ತನಕ ಚರಣ್ ರಾಜ್ ಅವರ ಸಂಗೀತನೇ ನಡೀತಾ ಇದೆ. ಅಂದರೆ ಚರ್ಚ್ ಬೀದಿಯಲ್ಲಿ ಒಬ್ಬ ಹುಡುಗ ಇವತ್ತು ಕನ್ನಡ ಚಲನಚಿತ್ರರಂಗದ ಒಬ್ಬ ಸಂಗೀತ ನಿರ್ದೇಶಕನನ್ನಾಗಿ ರೂಪಿಸಿದ್ದು ಒಬ್ಬ ಮಾತೆ, ಒಬ್ಬ ತಾಯಿ. ಹಾಗೆ ಇದು ಎರಡು ಉದಾಹರಣೆಗಳಲ್ಲ, ಇಂಥ ಸಾವಿರಾರು ಉದಾಹರಣೆಗಳನ್ನು ನಮ್ಮ ಗ್ರಾಮದಲ್ಲಿ, ನಮ್ಮ ನಗರದಲ್ಲಿ, ನಮ್ಮ ತಾಲೂಕಲ್ಲಿ, ನಮ್ಮ ಜಿಲ್ಲೆನಲ್ಲಿ ನಾವು ಹೆಕ್ಕಿ ತೆಗಿಬಹುದು. ಆದ್ರೆ ಏನಾಗ್ತಿದೆ ಅಂತಂದ್ರೆ ಅಂತಹ ಸಾಧಕಿಯರನ್ನ ಗುರುತಿಸುವಂತಹ, ಅವರನ್ನ ಗೌರವಿಸುವಂತಹ ಕೆಲಸವನ್ನ ನಮ್ಮ ಸಮಾಜ ಮಾಡ್ತಾ ಇಲ್ಲ ಅಷ್ಟೇ. ಹಾಗೆ ಹೆಣ್ಮಕ್ಳ ಸಬಲೀಕರಣ ಆಗಬೇಕು ಅಂತ ಈಗ ಸರ್ ಹೇಳಿದ್ರು, ಹೆಣ್ಮಕ್ಳ ಸಬಲೀಕರಣಕ್ಕೆ ಎಲ್ಲರೂ ಶ್ರಮಿಸ್ಬೇಕು ಅಂತ. ನನ್ನ ಪ್ರಕಾರ ನನ್ಗೇನನ್ಸುತ್ತೆ ಅಂತಂದ್ರೆ, ಹೆಣ್ಮಕ್ಳ ಸಬಲೀಕರಣ ಆಗಬೇಕು ಅಂತಂದ್ರೆ ಮೇಯ್ನ್ ಆಗಿ ಶಿಕ್ಷಣ ಅನ್ನೋದಿರಬೇಕು. ಸರ್ಕಾರದಲ್ಲಿ ಉತ್ತಮವಾದ ಯೋಜನೆಗಳನ್ನ ಮಾಡಬೇಕು, ಅದರಿಂದ ಮಾತ್ರ ಸಬಲೀಕರಣ ಆಗುತ್ತೆ ಅಂತ ನನ್ನ ವೈಯಕ್ತಿಕವಾದ ಅಭಿಪ್ರಾಯ. ನೀವೆಲ್ಲರೂ ವಿರಾಜಪೇಟೆಯ ದೇವಣಗೇರಿ ಶಾಲೆಯ ಬಗ್ಗೆ ಕೇಳಿರಬಹುದು. ಅಂದ್ರೆ ಒಂದು ಸರ್ಕಾರದ ಯೋಜನೆ ಹೇಗೆ ಕೆಲಸ ಮಾಡುತ್ತೆ ಅಂತ. ಆ ಶಾಲೆನಲ್ಲಿ ಪ್ರತಿ ವರ್ಷ SSLCನಲ್ಲಿ 100% ಫಲಿತಾಂಶ ಬರುತ್ತೆ. ಅರ್ಧಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಕನ್ನಡ ಮಾಧ್ಯಮದಲ್ಲಿ, ಕನ್ನಡ ಭಾಷೆಯಲ್ಲಿ 125ಕ್ಕೆ 125 ಅಂಕಗಳನ್ನ ಪಡೀತಾರೆ. ಆ ಶಾಲೆಯ ಮುಖ್ಯೋಪಾಧ್ಯಾಯರು ಒಂದು ಸಮಾರಂಭದಲ್ಲಿ ಒಂದು ಮಾತು ಹೇಳ್ತಾ ಇದ್ರು. ಅಂದ್ರೆ 10ನೇ ತರಗತಿವರೆಗೂ ಹಲವಾರು ಹೆಣ್ಮಕ್ಳಿರ್ಬೋದು, ಗಂಡ್ಮಕ್ಳಿರ್ಬೋದು, 90%, 95ರಷ್ಟೆಲ್ಲ ಅಂಕಗಳನ್ನ ಪಡೀತಾರೆ, ಅದಾದಮೇಲೆ ವಿದ್ಯಾಭ್ಯಾಸನ ನಿಲ್ಲಿಸ್ಬಿಡ್ತಾರೆ ಅಂತ. ಯಾಕೆ ಅಂತ ಕೇಳಿದಾಗ ಅಲ್ಲಿ ತನಕ ಸರ್ಕಾರ ಉಚಿತ ಶಿಕ್ಷಣ ಅನ್ನೋ ಒಂದು ಯೋಜನೆನ ಮಾಡಿದೆ. ಹಾಗಾಗಿ ಏನು ಮಕ್ಳು ಏನು ಮಾಡ್ತಾರೆ, ಉಚಿತ ಶಿಕ್ಷಣ ಇರೋದ್ರಿಂದ ಓದ್ತಾರೆ ಅಲ್ಲಿ ತನಕ. ಅದಾದಮೇಲೆ ಸ್ಕೂಲ್ ಫೀಸ್ ಕಾಲೇಜ್ ಫೀಸ್ ಕಟ್ಟಬೇಕಾಗತ್ತೆ, ಬಸ್ ಚಾರ್ಜ್ ಫೀಸ್ ಕೊಡಬೇಕಾಗತ್ತೆ. ಇದು ಯಾವುದೂ ಇಲ್ಲದೇ ಎಷ್ಟೋ ಮಕ್ಕಳು ಶಿಕ್ಷಣದಿಂದ ಹಿಂದೆ ಸರಿತಾ ಇದ್ದಾರೆ ಅಂತ. ಹಾಗೆ ಹೆಣ್ಮಕ್ಳು ವಿಚಾರದಲ್ಲೂ ಅಷ್ಟೇ, ಯೋಜನೆಗಳನ್ನು ಮಾಡಿದ್ರೆ ನಿಜವಾಗ್ಲೂ ಮಹಿಳೆಯರ ಸಬಲೀಕರಣ ಆಗುತ್ತೆ ಅಂತ ನನ್ನ ಒಂದು ಸ್ಟ್ರಾಂಗೆಸ್ಟ್ ಅಭಿಪ್ರಾಯ. ಇತ್ತೀಚೆಗೆ ಸರು ಹೇಳ್ತಾ ಇದ್ರು, ಇವಾಗ ಅವರ ಸರ್ಕಾರದಿಂದನೇ ಎರಡು ಪ್ರಮುಖವಾದ ಯೋಜನೆಗಳು ಬಂತು. ಒಂದು ಶಕ್ತಿ ಯೋಜನೆ, ಇನ್ನೊಂದು ಗೃಹಲಕ್ಷ್ಮಿ ಯೋಜನೆ ಇರ್ಬೋದು. ಹಲವಾರು ಜನ ಏನಂತಂದ್ರು ಅಂದರೆ ಅದನ್ನ ಬಿಟ್ಟಿ ಭಾಗ್ಯ ಬಿಟ್ಟಿ ಭಾಗ್ಯ ಅಂತ ಅದನ್ನ ತುಂಬ ಕೆಟ್ಟದಾಗಿ ಮಾತಾಡೋಕೆ ಶುರು ಮಾಡಿದ್ರು. ನನಗೆ ನಿಜವಾಗ್ಲೂ ಇದ್ರ ಬಗ್ಗೆ ಕೆಟ್ಟ ಕೋಪ ಇದೆ. ಇದೊಂದು ವೇದಿಕೆ ಆಗಿರೋದ್ರಿಂದ ಈ ವೇದಿಕೆನಲ್ಲಿ ನಾನು ಅದನ್ನು ಶೇರ್ ಮಾಡೋದಕ್ಕೆ ಇಷ್ಟಪಡ್ತೀನಿ. ಈಗ ಒಬ್ಳು ಮಹಿಳೆಗೆ 2000 ರೂಪಾಯಿ ಕೊಟ್ಟರು ಅಂದ ತಕ್ಷಣ ಏನು ಅಂದರೆ ಆಗೋ ನಷ್ಟ ಏನು? ಅವರು ಉಪಯೋಗಿಸ್ಕೊಳ್ಳಿ ಬಿಡಿ, ಆ ಮಹಿಳೆಗೆ ಅದು ಯಾವುದಕ್ಕೋ ಒಂದಕ್ಕೆ ಉಪಯೋಗ ಆಗುತ್ತೆ. ಈಗ ಯಾವುದೋ ಒಂದು ಹೆಣ್ಮಗಳು ಕಾಲೇಜಿಗೆ ಹೋಗಿ ಬರೋದಕ್ಕೆ ಬಸ್ ಚಾರ್ಜ್ ಇಲ್ಲದೇ ಅವಳು ಕಾಲೇಜಿಗೆ ಹೋಗ್ಬಿಟ್ಟು ಬರ್ಬೋದು. ಯಾವುದೋ ಒಬ್ಬಳು ದುಡಿಯೋ ಹೆಣ್ಮಗಳು 1500, 2000 ಬಸ್ ಚಾರ್ಜ್ ಕಟ್ತಿದ್ದ ಜಾಗದಲ್ಲಿ ಅವಳು ಫ್ರೀಯಾಗಿ ಓಡಾಡ್ಬೋದು. ಆ ದುಡ್ಡು ಅವಳ ದಿನ ಬಳಕೆಗೆ ಬೇರೆ ಯಾವುದಕ್ಕೂ ಖರ್ಚಿಗೆ ಆಗಬಹುದು. ಅದರಿಂದ ಆಗೋ ನಷ್ಟ ಏನು? ಹಾಗೆ ಮಹಿಳೆಯರ ಖಾತೆಗೆ ಹಣ ಬರೋ ವಿಚಾರ, 2000 ರೂಪಾಯಿ ಬಂದ್ಬಿಟ್ರೆ ಮಹಿಳೆಯರೆಲ್ಲ ಸೋಮಾರಿ ಆಗ್ಬಿಡ್ತಾರೆ, ಹಂಗಾಗ್ಬಿಡ್ತಾರೆ, ಹಿಂಗಾಗ್ಬಿಡ್ತಾರೆ ಅಂತ ಹೇಳ್ತಾರೆ. 2000 ರೂಪಾಯಿ ಬಂದ ತಕ್ಷಣ ಯಾವುದೋ ಒಂದು, ನಾನೇ ಎಷ್ಟೋ ಜನರು ನಮ್ಮ ತೋಟಕ್ಕೆ ಕೆಲಸಕ್ಕೆ ಬರೋರಲ್ಲಿ ಅದನ್ನು ಸಂಭ್ರಮಾಚರಣೆ ಮಾಡೋದನ್ನು ನಾನು ನೋಡಿದ್ದೀನಿ. 2000 ರೂಪಾಯಿ ನನ್ನ ಖಾತೆಗೆ ಬಂತಪ್ಪ, ಮನೆಗೆ ಏನೇನು ಸಾಮಗ್ರಿ ಬೇಕು ಅದನ್ನು ತಗೋಬಹುದು ಅಂತ ಅನ್ನೋ ಎಷ್ಟೋ ಹೆಣ್ಮಕ್ಳಿದ್ದಾರೆ. 2000 ರೂಪಾಯಿಂದ ತಿಂಗಳಿದು ಒಂದು ಸಂಸಾರನ ತೂಗಿಸೋ ಅಂತ ಎಷ್ಟೋ ಹೆಣ್ಮಕ್ಳಿದ್ದಾರೆ. ಅವರಿಗೆಲ್ಲ ಉಪಯೋಗವಾಗ್ತಾ ಇರಬೇಕಾದ್ರೆ ಅದ್ರ ಬಗ್ಗೆ ನಾವು ಅದನ್ನು ಬಿಟ್ಟು, ಆಮೇಲೆ ಹೆಣ್ಮಕ್ಳಿಗೆ ಬಸ್ ಕೊಟ್ಬಿಟ್ರೆ ಅವರು ಬಸ್ಸುದು ಬಾಗ್ಲಿಂದ ಹತ್ತುತ್ತಾ ಇಲ್ಲ, ಕಿಟಕಿಯಿಂದೆಲ್ಲ ಹತ್ತಿ ಹೋಗ್ತಾ ಇದ್ದಾರೆ ಅಂತ ಹೇಳೋದು, ದೇವಾಲಯಗಳೆಲ್ಲ ರಶ್ ಆಗ್ತಿದೆ ಅಂತ ಹೇಳೋದು, ಆಗ್ಲಿ ಬಿಡಿ ದೇವಸ್ಥಾನಕ್ಕೆ ಹೋಗ್ಲಿ ಬಿಡಿ ಏನೀಗ ಅಂತ ನನ್ನ ಪ್ರಶ್ನೆ. ಹಾಗೆ ಈಗ ರೈತರ ಅಕೌಂಟಿಗೆ ನೋಡಿ, ಕೇಂದ್ರ ಸರ್ಕಾರದಿಂದ ಕೃಷಿ ಸಮ್ಮಾನ್ ಅಂತ ಎಷ್ಟು ಒಳ್ಳೆ ಪದ ಬಳಕೆನ ಮಾಡಿ ರೈತರ ಅಕೌಂಟಿಗೆ ದುಡ್ಡು ಹಾಕಿದ್ರು. ಅದನ್ನ ಮಾತ್ರ ಸಮ್ಮಾನ್ ಅಂತ ಹೇಳ್ಬೇಕಾದ್ರೆ ಇದನ್ನ ಯಾಕೆ ಬಿಟ್ಟಿ ಅಂತೀರಾ? ಇದನ್ನು ಮಹಿಳಾ ಸಮ್ಮಾನ್ ಅಂದ್ಬಿಟ್ಟು ಕೊಡಿ, ಗೌರವಯುತವಾಗಿ ಕೊಡಿ, ಮಹಿಳೆಯರು ಅದನ್ನ ಗೌರವದಿಂದನೇ ಸ್ವೀಕರಿಸ್ಲಿ, ಅವ್ರ ಬದುಕಿಗೆ ಅದನ್ನ ಉಪಯೋಗಿಸ್ಕೊಳ್ಳಿ ಅಂತ ಹೇಳೋದು ನನ್ನ ಒಂದು ಅಭಿಪ್ರಾಯ. ಅಂದ್ರೆ ಬರೀ ನಾವು ಹೆಣ್ಮಕ್ಳು ರಕ್ಷಣೆ ಮಾಡ್ತೀವಿ, ಬೇಟಿ ಬಚಾವೋ ಅಂತಂದ್ರೆ ಸಾಕಾಗಲ್ಲ, ಅದಕ್ಕೆ ತಕ್ಕನ ಹಾಗೆ ನಾವು ಯೋಜನೆಗಳನ್ನು ಮಾಡಬೇಕು ಅಂತ ಹೇಳೋದು ನನ್ನ ಒಂದು ಇದು. ಹಾಗೆ ಇವತ್ತಿನ ದಿನ ಮಹಿಳೆಯರಿಗೆ ಒಂದು ಇರಬೇಕು, ಏನಂದ್ರೆ ಶಿಕ್ಷಣ, ಆರೋಗ್ಯ ಇವೆಲ್ಲ ನಮ್ಮ ಹಕ್ಕು, ನಮ್ಮ ಜವಾಬ್ದಾರಿ ಅಂತ ನಾವೆಲ್ಲರೂ ಅದನ್ನ ಕಾಪಾಡ್ಕೋಬೇಕು. ಈಗ ನಾನು ಒಂದು ಶಿಕ್ಷಣನೋ ಪಡೆದಿರ್ತೀನಿ, ಎಲ್ಲಿ ಡಿಗ್ರಿ ತನಕನೋ ಅಥವಾ ಮಾಸ್ಟರ್ ಡಿಗ್ರಿ ತನಕನೋ ಓದಿರ್ತೀನಿ.
ನಮ್ಮ ಹೆಣ್ಮಕ್ಳು ಟರ್ಮ್ ಬಂದಾಗ ನಾವೇನು ಮಾಡಬೇಕು ಅಂದರೆ ಅದಕ್ಕಿಂತ ಬೆಟರ್ ಆಗಿರೋ ಶಿಕ್ಷಣ ಯಾವುದಿದೆ ಅದನ್ನು ನಾವು ಕೊಡಿಸೋದಕ್ಕೆ ಪ್ರಯತ್ನ ಪಡಬೇಕು. ಅದಕ್ಕಿಂತ ಬೆಟರ್ ಆಗಿರೋ ಲೈಫ್ ಯಾವುದಿದೆ ಅದನ್ನು ನಾವು ನಮ್ಮ ಹೆಣ್ಮಕ್ಳಿಗೆ ಕೊಡೋದಕ್ಕೆ ಪ್ರತಿಯೊಬ್ಬ ತಾಯಿ ಕೂಡ ಪ್ರಯತ್ನ ಪಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಹಾಗೆ ಆರೋಗ್ಯದ ವಿಚಾರ, ನಮ್ಮ ಜಿಲ್ಲೆನಲ್ಲಿ ಸಾಕಷ್ಟು ಮಂದಿ ಕೂಲಿ ಕಾರ್ಮಿಕ ಮಹಿಳೆಯರಿದ್ದಾರೆ. ಅವರೆಲ್ಲರೂ ತೋಟಗಳಲ್ಲಿ ಕೆಲಸ ಮಾಡ್ತಾರೆ, ಇಲ್ಲ ಮನೆ ಕೆಲಸ ಮಾಡ್ತಾರೆ, ಇಲ್ಲ ಗಾರೆ ಕೆಲಸಗಳನ್ನ ಮಾಡ್ತಾರೆ. ಅವರೆಲ್ಲರೂ ಅವರ ಆರೋಗ್ಯದ ಬಗ್ಗೆ ಎಷ್ಟು ನಿರ್ಲಕ್ಷಿತರಾಗಿರ್ತಾರೆ ಅಂದರೆ, ನಾನು ಶಾಸಕರಿದ್ದಾಗ ಅವ್ರ ಸಮ್ಮುಖದಲ್ಲಿ ಹೇಳಬೇಕು ಅಂತ ಅಂದ್ಕೊಂಡಿದ್ದೆ. ಒಂದು ಕೂಲಿ ಕಾರ್ಮಿಕರಿಗೆ ಏನಾದರೂ ಆದರೆ ಅವ್ರು ಹೋಗಿ ಅವರ ಆರೋಗ್ಯನ ತಪಾಸಣೆ ಮಾಡಿಸ್ಕೋಬೇಕು ಅಂದರೆ ಒಬ್ಬ ಕಾರ್ಮಿಕರಿಗೆ ಸಂಬಂಧಪಟ್ಟ ಒಂದು ಆಸ್ಪತ್ರೆ ನಮ್ಮ ಜಿಲ್ಲೆನಲ್ಲಿ, ಕಾರ್ಮಿಕರು ಇಷ್ಟೊಂದು ಮಂದಿ ಇದ್ರೂ ಒಂದು ಆಸ್ಪತ್ರೆ ನಮ್ಮ ಜಿಲ್ಲೆನಲ್ಲಿ ಇಲ್ಲ. ಹಾಗೆ ಎಷ್ಟೊಂದು ಜನ ನೋಡಿ ಈಗ ಎಲಡಿಕೆಗಳನ್ನು ತಿಂತಾರೆ, ಅದ್ರ ಜೊತೆ ಹೊಗೆ ಸೊಪ್ಪು ತಿನ್ನೋ ಅಭ್ಯಾಸ ಇಟ್ಕೊಂಡಿರ್ತಾರೆ. ಹೆಂಗಸರು ತೋಟದ ಕೆಲಸ ಮಾಡುವಾಗ ಅವರ ಸಮಯ ಹೋಗ್ಲಿ ಅಂತನೋ ಅಥವಾ ಅವ್ರಿಗೊಂದೊಂದು ಅಭ್ಯಾಸನೋ ಆಗಿ ಹೋಗಿರುತ್ತೆ. ಎಷ್ಟು ಜನ ಎಷ್ಟೊಂದು ಗ್ರಾಮಗಳಲ್ಲಿ ಅದು ಬಾಯಿ ಅಥವಾ ಗಂಟಲು ಕ್ಯಾನ್ಸರ್ ಬಂದು ಮಹಿಳೆಯರು ತೀರ್ ಹೋಗ್ತಾರೆ, ಚಿಕ್ಕ ಏಜಲ್ಲೇ ಸತ್ತೋಗ್ತಾರೆ. ಆಮೇಲೆ ಎಷ್ಟೋ ಮಹಿಳೆಯರು ಎಲಡಿಕೆ ತಿಂದು ತಿಂದು ಅವರ ನಾಲಿಗೆ ಎಲ್ಲ ಹೇಗಾಗೋಗಿರುತ್ತೆ ಅಂದರೆ ಅವ್ರಿಗೆ ಊಟನೇ ರುಚಿಸೋದಿಲ್ಲ. ಎಷ್ಟು ಎಷ್ಟು ತುಂಬ ಕೆಲಸ ಮಾಡ್ತಾರೆ, ಕಮ್ಮಿ ತಿಂತಾರೆ. ಹಂಗಿದ್ದಾಗ ಅವರಿಗೆ ಪೋಷಕಾಂಶಗಳು ಎಲ್ಲಿಂದ ಸಿಗತ್ತೆ? ಇದ್ರ ಬಗ್ಗೆ ಎಲ್ಲ ಅಂದರೆ ತಮ್ಮ ಆರೋಗ್ಯದ ಬಗ್ಗೆ, ತಮ್ಮ ಶಿಕ್ಷಣದ ಬಗ್ಗೆ, ತಮ್ಮ ಹಕ್ಕುಗಳ ಬಗ್ಗೆ ಮಹಿಳೆಯರು ಹಿಂದಿಗಿಂತ ಹೆಚ್ಚು ಜಾಗೃತರಾಗಬೇಕು ಅಂತ ಹೇಳೋದು ನನ್ನ ಒಂದು ಅಭಿಪ್ರಾಯ. ಒಟ್ಟಿಗೆ ನಾನು ಏನು ಹೇಳೋದಂದರೆ, ಈ ಮಹಿಳಾ ದಿನಾಚರಣೆಯ ಈ ಶುಭ ಸಂದರ್ಭದಲ್ಲಿ ನಾವು ಮಹಿಳೆಯರಾಗಿದ್ದೀವಿ ಅನ್ನೋದಕ್ಕೆ ಹೆಮ್ಮೆ ಪಡೋಣ, ನಾವು ಮಹಿಳೆಯರಾಗಿದ್ದೀವಿ ಅಂತ ಅನ್ನೋದಕ್ಕೆ ಗೌರವವನ್ನು ಸಂಪಾದಿಸೋಣ, ಆ ಗೌರವವನ್ನು ಬರುವಂತೆ ನಾವು ಆ ಗೌರವವನ್ನು ಡಿಮಾಂಡ್ ಮಾಡೋಣ. ಇಷ್ಟು ಹೇಳ್ತಾ ಪ್ರತಿಯೊಬ್ಬರು ಕೂಡ ಘನತೆಯ ಬದುಕನ್ನು ಬದುಕಿ, ಪ್ರತಿಯೊಬ್ಬರು ಕೂಡ ಆತ್ಮಗೌರವವನ್ನು ಬೆಳೆಸ್ಕೊಳ್ಳಿ, ಪ್ರತಿಯೊಬ್ಬ ಹೆಣ್ಣು ಮಗಳು ಕೂಡ ಪರಸ್ಪರ ಒಬ್ಬರನ್ನೊಬ್ರು ಗೌರವಿಸೋದನ್ನ ಕಲಿಸ್ಕೊಳ್ಳಿ ಅಂತ ಹೇಳ್ತಾ ಈ ಒಂದು ಅವಕಾಶ ಮಾಡಿಕೊಟ್ಟಂತಹ ಪೊನ್ನಂಪೇಟೆ ತಾಲೂಕು ಆಡಳಿತಕ್ಕೂ ಹಾಗೂ ಎಲ್ರಿಗೂ ನನ್ನ ಮಾತುಗಳನ್ನು ಆಲಿಸಿದ ನಿಮಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೀನಿ. Thank you.
ನಾನು ನಿಮ್ಮ ಜಗದೀಶ್, Kodagu Dhwani digital ಮೀಡಿಯಾದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.